ನಮಗೆ ಸ್ವಾಗತವನ್ನು ಕೊಡ್ತೀನಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಬೆಂಗಳೂರು 3, 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಗಣಿತದಲ್ಲಿ ಕೂಡ ನೋಡೋಣ. ಸೊ ದಯಮಾಡಿ ನಾನು ಫಸ್ಟ್ ಮಾಡೆಲ್ ಕ್ವಶನ್ ಪೇಪರ್ನ ಕಂಪ್ಲೀಟಾಗಿ ಹಾಕಿದ್ದೀನಿ. ಎಲ್ಲ ಸಬ್ಜೆಕ್ಟ್ಗಳಲ್ಲಿನೂ ಕೂಡ ನಮ್ಮಲ್ಲಿ ವಿಡಿಯೋಗಳಿದ್ದಾವೆ. ಒಂದು ಚಾನಲ್ದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನೇ ಒಂದು ಪ್ಲೇಲಿಸ್ಟ್ ಲಿಂಕ್ ಮಾಡಿದ್ದೀವಿ. ಸೊ ದಯಮಾಡಿ ಅದನ್ನು ನೋಡಿ. 2024-25 SSLC model question paper all subject key answer ಅಂತಿದೆ. ಅದನ್ನು ನೋಡಿದರೆ ಖಂಡಿತವಾಗಿ ನಿಮಗೆ ಎಲ್ಲ ಆನ್ಸರ್ಗಳು ಒಟ್ಟಿಗೆ ಸಿಗ್ತವೆ. ಸೊ ಇವತ್ತು ಮ್ಯಾಥ್ಸಲ್ಲಿ ಸೆಕೆಂಡ್ ಪೇಪರ್ಲಿ ಇರ್ತಕ್ಕಂಥ ಕೀ ಆನ್ಸರ್ಸ್ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋನ ಲೈಕ್, ಶೇರ್, ಫಸ್ಟ್ ಟೈಮ್ ಚಾನಲಲ್ಲಿ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ 1, ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟಾಗಿರುತ್ತೆ ಅಂತ ಕೇಳಿದ್ದಾರೆ. ಎ ಅನೇಕ, ಬಿ 3, ಸಿ 2, ಡಿ 1. ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ನಾವು ಒಂದನ್ನು ಮಾತ್ರ ಏನು ಮಾಡ್ತೀವಪ್ಪ ಅಂದ್ರೆ ಸ್ಪರ್ಶಕಗಳನ್ನು, ಟಾನ್ಜೆಂಟ್ಗಳನ್ನು ಎಳಿತೀವಿ. ಪ್ರಶ್ನೆ 2, ಎ ಮತ್ತು ಬಿಗಳು ಎರಡು ಧನ ಪೂರ್ಣಾಂಕಗಳಾದಾಗ ಮಸ ಅ ಎ ಬಿ ಲಸ ಅ ಎ ಬಿ ಇವುಗಳ ನಡುವಿನ ಸರಿಯಾದ ಸಂಬಂಧ ಏನಾಗಿರ್ತದೆ? ಎ ಮಸ ಅ ಎ ಬಿ ಇಂಟು ಲಸ ಅ A B is equal to A minus B, ಮಸ ಅ ಎ ಬಿ ಇಂಟು ಲಸ ಅ A B is equal to A into B, ಮಸ ಅ ಎ ಬಿ ಪ್ಲಸ್ ಲಸ ಅ A B is equal to A plus B, ಮಸ ಅ ಎ ಬಿ ಮೈನಸ್ ಲಸ ಅ A B is equal to A into B. So the right answer ಏನಾಗ್ತದಪ್ಪ ಅಂದ್ರೆ ಮಸ ಅ ಎ ಬಿ ಇಂಟು ಲಸ ಅ A B is equal to A into B ಅನ್ನೋದೇ ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 3, a1x plus b1y plus c1 is equal to 0, a2x plus b2y plus c2 is equal to 0. ಈ ರೇಖಾತ್ಮಕ ಸಮೀಕರಣಗಳಲ್ಲಿ a1 divided by a2 is not equal to b1 divided by b2 ಆದಾಗ ಸಮೀಕರಣಗಳ ಹೊಂದಿರುವ ಪರಿಹಾರಗಳ ಸಂಖ್ಯೆ ಎಷ್ಟು? ಎ 0, ಬಿ 1, ಸಿ 2, ಡಿ ಅಪರಿಮಿತ. ಸರಿಯಾದ ಆಯ್ಕೆ ಬಿ 1. ಪ್ರಶ್ನೆ 4, ಒಂದು ಸಮಾಂತರ ಶ್ರೇಣಿಯ ಎನ್ನನೆಯ ಪದ 3n - 1 ಆದಾಗ ಎಂಟನೇ ಪದ ಎಷ್ಟಾಗಿರುತ್ತೆ ಅಂತ ಕೇಳಿದ್ದಾರೆ. ಓಕೆನಾ? ವೆರಿ ಈಸಿ ಅದ. ಸೊ ಅದರಲ್ಲಿ ನೀವು ಏನು ಮಾಡಬೇಕಾಗ್ತದಂದ್ರೆ ಎನ್ ಇದ್ದಲ್ಲಿ 8 ಹಾಕ್ರಿ, ಮೂರೆಂಟ್ಲ 24, 24ರಾಗ 1 ಹೋದ್ರೆ ಎಷ್ಟು ಉಳಿತು? 23. So option is the C 23 is the right answer. ಪ್ರಶ್ನೆ 5, P of x is equal to x cube minus 1 ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಏನಾಗಿರ್ತದೆ? ಎ 3, ಬಿ 0, ಸಿ 1, ಡಿ 2. ಸರಿಯಾದ ಉತ್ತರ ಎ 3 ಅಂತಕ್ಕಂಥದ್ದು ಸರಿಯಾದ ಆಯ್ಕೆ. ಪ್ರಶ್ನೆ 6, ಒಂದು ನೇರ ವೃತ್ತಪಾದ ಸಿಲಿಂಡರಿನ ಘನಫಲ 1540 cm³, ಎತ್ತರ 10 cm ಆದರೆ ಪಾದದ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಪಾದದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. 154 cm³ ಅಂತಕ್ಕಂಥದ್ದು ಉತ್ತರ ಬರ್ತದೆ. Option C is the right answer. 154 cm square is the right answer. ಪ್ರಶ್ನೆ 7, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರ ಎಕ್ಸ್ ಪೈ is equal to ಅಂತ ಕೇಳಿದ್ದಾರೆ. ಸೊ 7ರಲ್ಲಿ ಏನಾಗ್ತದಪ್ಪ ಅಂದ್ರೆ option A sigma F1 x1 divided by sigma Fi ಅಂತಕ್ಕಂಥದ್ದು ರೈಟ್ ಆನ್ಸರ್.
ಪ್ರಶ್ನೆ 8, ಇದು ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಲೆಕ್ಕ ಇತ್ತು. ಆಪ್ಷನ್ ಡಿ ಸೈನ್ 0 ಡಿಗ್ರಿ ಅಂತಕ್ಕಂಥದ್ದು ಉತ್ತರ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಬರ್ತದೆ. ಇನ್ನು 9ನೇ ಪ್ರಶ್ನೆಗೆ ಹೋಗೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದಾಗ ಶ್ರೇಣಿಯ ಎನ್ ಪದಗಳ ಮೊತ್ತ ಕಂಡುಹಿಡಿತಕ್ಕಂಥ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಮೊದಲ ಪದ ಎ ಇದೆ, ಕೊನೆಯ ಪದ ಎ ಎನ್ ಇದೆ. ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ S n is equal to n divided by 2 a plus a n ಅನ್ನೋದು ಉತ್ತರ ಇಲ್ಲಿ ಬರಬೇಕು. 10ನೇ ಪ್ರಶ್ನೆ, A x1 y1, B x2 y2 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಬರೀರಿ. ಸೊ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಬರಿಬೇಕಾದ್ರೆ P x y is equal to x1 plus x2 divided by 2 y1 plus y2 divided by 2 ಅನ್ನೋದು ಉತ್ತರ. ಪ್ರಶ್ನೆ 11, x plus y minus 4 is equal to 0, 2x plus by minus 3 is equal to 0. ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರ ಹೊಂದಿಲ್ಲದಿದ್ದರೆ ಬಿನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ನೋಡಿ ಹೇಗೆ ಮಾಡಬೇಕು, ಸ್ವಲ್ಪ ಬರ್ಕೊಳ್ಳೋಣ. A plus x plus y minus 4 is equal to 0 ಮೊದಲ ಸಮೀಕರಣ ಹಾಕೋಣ. 2x plus by minus 3 is equal to 0 ಹಾಕೊಂಡಿದ್ದು ಎರಡನೇ ಸಮೀಕರಣ. ಸೊ ಇದೆಲ್ಲ a1 divided by a2 is equal to b1 divided by b2 is not equal to c1 divided by c2. ಅವಾಗ 1 by 2 1 by b. So ಇಲ್ಲೇನಾಗ್ತದಪ್ಪ ಅಂತಂದರೆ ಬಿ ಇದ್ದಿದ್ದು ಎರಡು ಆಗ್ತದೆ. So it's a right answer. ಪ್ರಶ್ನೆ 12, 24 ಎಂ ಮತ್ತು 36 ಎಂ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಹೇಗೆ ಕಂಡುಹಿಡಿತೀರಿ? ಸೊ ಅದನ್ನು ಗೋಳದ ಅವಾಗ 24 ಮತ್ತು 36ರ ಮಸ ತಗೊಳ್ಳೋಣ. 24 ಮತ್ತು 36ರ ಮಸ ತೆಗೆದುಕೊಂಡು ಸಾಮಾನ್ಯ ಮಾಡಿದಾಗ 12 ಬರ್ತದೆ. 12 ಎಂ ಅಂತಕ್ಕಂಥದ್ದು ಉತ್ತರ ಬರ್ತದೆ. 12 metre is the right answer. 13, ಒಂದು ಘನಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಸೊ ಏನಿಲ್ಲ, 4 pi r square ಅಂತಕ್ಕಂಥದ್ದೇ ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ. 14, P of x is equal to x square plus 7x plus k ಈ ಬಹುಪದೋಕ್ತಿಯ ಒಂದು ಶೂನ್ಯತೆ 2 ಆದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಬರ್ಕೊಳ್ಳೋಣ. ಸೊ ಎಷ್ಟಾಗ್ತದಪ್ಪ ಅಂದ್ರೆ ಕೆ ಅಂದರೆ -18 ಅಂತಕ್ಕಂಥದ್ದಾಗ್ತದೆ. ಇಲ್ಲಿ ನೀಟಾಗಿ ಉತ್ತರಗಳನ್ನು ಬರೆದಿದ್ದಾರೆ, ಅದನ್ನು ನೋಡ್ಕೊಡ್ರಿ. 15, x square plus 4x minus 4 is equal to 0 ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಬರ್ಕೊಳ್ಳೋಣ. ಶೋಧಕ b square minus 4ac, ಬೆಲೆಗಳನ್ನು ತುಂಬೋಣ. 4 ಸ್ಕ್ವೇರ್ 4 1 4, 16ರಲ್ಲಿ 16 ಕಳೆದ್ರೆ ಉತ್ತರ 0. ಪ್ರಶ್ನೆ 16, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, CA ಮತ್ತು CBಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕ, AB is equal to AC ಆದರೆ ಕೋನ OABಗಳನ್ನು ಕಂಡುಹಿಡಿಯಿರಿ. ಸೊ ಚಿತ್ರದಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ, AB ಬರೋಬ್ಬರಿ AC ಅದ, BAC 60 degree ಅದ. ಹಾಗಾದ್ರೆ OAB ಕಂಡುಹಿಡಿಬೇಕಾದ್ರೆ OACಯಲ್ಲಿ BAC ಕಳೆನ 90ರಲ್ಲಿ 60 ಡಿಗ್ರಿ ಕಳೆದ್ರೆ 30 ಡಿಗ್ರಿನೇ ಉಳಿತದ. 30 degree is the right answer.
2 ಮಾರ್ಕ್ಸ್ ಕ್ವಶನ್, ಪ್ರಶ್ನೆ 17. 4, 7, 10 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ಬರ್ಕೊಳ್ಳೋಣ ಶ್ರೇಣಿ 4, 7, 10. 4 ಮೊದಲ ಪದ, 7ರಲ್ಲಿ 4 ಕಳೆದ್ರೆ 3 ಬರ್ತದೆ, ಅದು ವ್ಯತ್ಯಾಸ ಆಗ್ತದೆ. ಎನ್ 20 ಕಂಡುಹಿಡಿದಾರೆ, S20 ಬೆಲೆಗಳನ್ನು ಕಂಡುಹಿಡಿಯಕ್ಕೆ ಕೇಳಿದಾರೆ. ಸೂತ್ರದ n divided by 2 2a plus n minus 1 into d. N ಅಂದರೆ 20ದ, ಎ ಅಂದರೆ 4ದ, ಎನ್ ಅಂದರೆ 20, ಡಿ ಅಂದರೆ 3. ಬೆಲೆಗಳನ್ನು ಹಾಕೋಣ. ಲಾಸ್ಟ್ ಬರೋದು ಎಷ್ಟಪ್ಪ ಅಂದರೆ 650 ಡಿಗ್ರಿ ಅಂತಕ್ಕಂಥದ್ದು ಉತ್ತರ ಇಲ್ಲಿ ಬರಬೇಕು. S20 is equal to 650 ಅನ್ನೋದು ಉತ್ತರ. ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಪ್ರಶ್ನೆ 18, ಕೊಟ್ಟಿರೋ ರೇಖಾತ್ಮಕ ಸಮೀಕರಣದ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸ್ರಿ. 2x plus y is equal to 8, x minus y is equal to 1. 2x plus y is equal to 8, x minus y is equal to 1. ಮೊದಲ ಸಮೀಕರಣ, ಎರಡನೇ ಸಮೀಕರಣ, ಸಮೀಕರಣ 1 ಮತ್ತು 2ರಿಂದ ಅಂತ ಬರ್ಕೊಳ್ಳೋಣ. ಸೊ ಅವಾಗ ಕೂಡ್ಸೋಣ. ಕೂಡಿಸಿದ ನಂತರ ಎಷ್ಟು ಬಂತು? 3x ಆಮೇಲೆ 9, ಈ ವೈ ಈ ವೈ ಹೋಯ್ತು, ಎಷ್ಟು ಉಳಿತು? 3x minus 9. X ಕಂಡುಹಿಡಬೇಕಾದ್ರೆ 9 ಭಾಗಿಸು 3 ಬರ್ತದೆ. ಓಕೆನಾ? ನೆಕ್ಸ್ಟ್ 2x plus Y ಅಲ್ಲಿ ಎಕ್ಸ್ ಅನ್ನ ಬೆಲೆ 3ನ್ನು ಆದೇಶಿಸೋಣ. ಅವಾಗ 2 3 6 ಬರ್ತದೆ, 8 ಬರ್ತದೆ. ವೈ ಬೇಕಾದರೆ ಸೊ 8ರಲ್ಲಿ 6ನ್ನು ಏನು ಮಾಡಬೇಕಾಗ್ತದೆ? ಕಳಿಬೇಕಾಗ್ತದೆ. ಸೊ ಆಗ ಎಷ್ಟು ಬಂತು? 2 ಅಂತಕ್ಕಂಥದ್ದು ಬಂತು. ಇದನ್ನು ಹೀಗೂ ಕೂಡ ಬಿಡಿಸ್ಬೋದು. ಇಲ್ಲಿ ಕೂಡ ಸೆಕೆಂಡ್ ಮೆಥಡನ್ನು ಕೂಡ ನಾವು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇದನ್ನು ಕೂಡ ನೀವೇನು ಮಾಡ್ಬೋದು, ಫಾಲೋಗಳನ್ನು ಮಾಡ್ಬೋದು. ಫೈನ್. ಅಲ್ಲ, ಇದರ ಉತ್ತರ ಅಲ್ಲ, ಇದು ಉತ್ತರ ಬೇರೆ ಇದೆ. ಓಕೆನಾ? ಇದು ಈ ಪ್ರಶ್ನೆದು ಉತ್ತರ ಇದೆ. ಎರಡು ಧನ ಪೂರ್ಣಾಂಕಗಳ ವ್ಯತ್ಯಾಸ 26, ಅವುಗಳಲ್ಲಿ ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆ 3ರಷ್ಟಿದೆ. ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಸೊ ಏನು ಕೊಟ್ಟಿದ್ದಾರೆ ಅದನ್ನು? ಎಕ್ಸ್ ಮತ್ತು y is equal to 6, x minus y is equal to 2 6, x minus 3 y 2. X ಬೆಲೆ ಸಮೀಕರಣ 1ರಲ್ಲಿ ಹಾಕೋಣ. ಸೊ ಅವಾಗ ಎಷ್ಟು ಬಂತು? ವೈ 13 ಬಂತು. ಆಮೇಲೆ ಎಕ್ಸ್ 3 ವೈ, ಆಮೇಲೆ 3ಕ್ಕೆ 13ರಿಂದ ಗುಣಿಸಿದಾಗ 39 ಬಂತು. ಇದನ್ನು ಈ ಥರ ಏನು ಮಾಡಿದ್ದಾರೆ, ಬಿಡಿಸಬಹುದು. ಚಿತ್ರದಲ್ಲಿ ಸೈನ್ ಸಿ ಕಾಸ್ ಎಗಳ ಬೆಲೆಗಳನ್ನು ಕಂಡುಹಿಡಿದಿರಿ ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದೇ ಇತ್ತು. AB divided by AC ಅಂದರೆ 12 ಭಾಗಿಸು 3, AB by AC ಅಂದರೆ 12 ಭಾಗಿಸು 3. ಈ ಚಿತ್ರವನ್ನು ಈ ಥರ ಡ್ರಾಗಳನ್ನು ಮಾಡ್ಕೋಬೇಕಿತ್ತು. ಮುಂದಿನ ಪ್ರಶ್ನೆ, ಖಚಿತ ಘಟನೆ ಅಸಂಭವ ಘಟನೆಯ ಸಂಭವನೀಯತೆಯನ್ನು ಬರಲಿಕ್ಕೆ ಕೇಳಿದ್ದಾರೆ. ಖಚಿತ ಘಟನೆಯ ಸಂಭವನೀಯತೆ 1, ಅಸಂಭವ ಘಟನೆಯ ಸಂಭವನೀಯತೆ 0 ಆಗಿರ್ತದೆ. ಇದು ಕೂಡ ನೆನಪಿರಲಿ. ಪ್ರಶ್ನೆ 21ಕ್ಕೆ ಹೋಗೋಣ. 5, 6, 1, 3 ಈ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ x1 y1 5 6, x2 y2 1 3. ದೂರ ಸೂತ್ರ root x2 minus x1 whole square plus y2 minus y1 whole square. ಅದರಲ್ಲಿ ಬೆಲೆಗಳನ್ನು ತುಂಬಿದಾಗ ಎಷ್ಟು ಬರಬೇಕಪ್ಪ ಅಂದರೆ 5 ಮಾನಗಳು ಅಂತಕ್ಕಂಥದ್ದು ಬರಬೇಕು. ಇದೇ ಉತ್ತರ ಆಗಬೇಕು.
22, ಒಂದು ನಾಣ್ಯವನ್ನು 2 ಬಾರಿ ಚಿಮ್ಮಿದ್ದಾರೆ, ಕನಿಷ್ಠ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಏನು ಮಾಡಿದ್ದಾರೆ? S H H T T T T T H, N S 4 ಮತ್ತು A H H H T T H, N A ಎಷ್ಟು ಬತ್ತು? 3 ಬತ್ತು. So P of A equal to N of A divided by N of S equal to 3:4 ಅಂತಕ್ಕಂಥದ್ದು, 3/4 ಅಂತಕ್ಕಂಥದ್ದು ಉತ್ತರದಲ್ಲಿ ಬರಬೇಕು. 23, x square plus 3x plus 2 is equal to 0 ಈ ವರ್ಗ ಸಮೀಕರಣವನ್ನು ಅಪವರ್ತಿಸೋ ವಿಧಾನದಿಂದ ಬಿಡಿಸ್ರಿ ಅಂತ ಕೇಳಿದ್ದಾರೆ. ಸೊ ಬಿಡಿಸೋಣ. X square plus 3x plus 2 is equal to 0, x square plus 2x plus 1x plus 2 is equal to 0. ಇಲ್ಲಿ x plus 2 x plus 2 common ತಗೊಳ್ಳೋಣ, ಅವಾಗೆ ಬರೋದು ಎಕ್ಸ್ ಮೈನಸ್ 2 ಎಕ್ಸ್ ಮೈನಸ್ 1 ಅಂತಕ್ಕಂಥ ಬೆಲೆಗಳನ್ನು ಬರೀಬಹುದು. 2x square plus 4kx plus 3 is equal to 0 ಈ ವರ್ಗ ಸಮೀಕರಣದ ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆನ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಸಮವಾದ ವಾಸ್ತವ ಮೂಲ ಹೊಂದಿದ್ದರೆ b2 minus 4 is equal to 0 ಆಗ್ತದೆ. ಅವಾಗ ಬೆಲೆಗಳನ್ನು ತುಂಬಾನೇ ಎ ಎರಡದ ಸಿ ಮೂರದ. ಸೊ ಟೋಟಲ್ ಎಷ್ಟಾಯ್ತಪ್ಪ ಅಂತಂದರೆ ಪ್ಲಸ್ ಆರ್ ಮೈನಸ್ ರೂಟ್ 24. ಅದನ್ನು ನಾವು ಹೀಗೂ ಬರಿಬೋದು, plus or minus 2 root 6 ಅಂತಕ್ಕಂಥ ಉತ್ತರಗಳನ್ನು ಇಳಿಸ್ಬೋದು. ವಿಡಿಯೋದ ಕಡೆಯ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಲಂಬ B C, A D is equal to x, B D is equal to x minus 2, A E is equal to x plus 2, C is equal to x minus 1 ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು, ಎ ಡಿ ಅನುಪಾತ ಡಿ ಬಿ ಅನ್ನು ಕಂಡುಹಿಡಿಬೇಕು. ತ್ರಿಭುಜ ಎ ಸಿಯಲ್ಲಿ ಡಿ ಲಂಬ B C, A D divided by B D equal to A E divided by C E, Thales ಪ್ರಮೇಯ ಇದನ್ನೇ ಹೇಳ್ತದ. X divided by x minus 2, x plus 2 divided by x minus 1. So x common ತಗೊಳ್ಳೋಣ, x x plus 1, x minus 2, x plus 2. So ಅವಾಗ ಇಲ್ಲಿ ಏನಾಗ್ತು, ಇದು ಎಕ್ಸ್ ಹೋಯ್ತು, ಇದು ಎಕ್ಸ್ ಹೋಯ್ತು, ಉಳಿದಿದ್ದು ಕೇವಲ ಎಕ್ಸ್ 4. ಅವಾಗ ಎ ಡಿ ಲಂಬ ಡಿ ಬಿ ಅಂತಂದರೆ ಸೊ ಬಂದಿರತಕ್ಕಂಥದ್ದು x ratio x minus 2, x ಬೆಲೆ ಹಾಕೋಣ 4 ರೇಷಿಯೋ 4 ಮೈನಸ್ 2. ಸೊ 4 ಮೈನಸ್ 2 ಅಂದರೆ 2 ಮೈನಸ್ 1 ಅಂತಕ್ಕದ್ದನ್ನೇ ಬರ್ತದೆ. ಇಷ್ಟು ನಾನು ಏನು ಮಾಡಿದ್ದೀನಿ ಈ ವಿಡಿಯೋದಲ್ಲಿ 1 ಮತ್ತು 2 ಮಾರ್ಕ್ ಕ್ವಶನ್ ಆನ್ಸರ್ಗಳನ್ನು ಮಾತ್ರ ಕೊಟ್ಟಿದ್ದೀನಿ. 3 ಮತ್ತು 4 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಲೈನ್ ಅಪ್ ಮಾಡ್ತೀನಿ. ವಿಡಿಯೋನ ವೀಕ್ಷಿಸಿ.